Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಮಲೆನಾಡು ಭಾಗದಲ್ಲಿ ಹೊರ ರಾಜ್ಯದ ಕೂಲಿ ಕಾರ್ಮಿಕರು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿದ್ದು, ಇದರಿಂದ ಸ್ಥಳೀಯ ವರ್ತಕರ ಮೇಲೆ ಪರಿಣಾಮ ಬೀರಿದೆ ಎಂದು ಮಲೆನಾಡು ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸಾಗರ್ ಜಾನಕೆರೆ ಆರೋಪಿಸಿದ್ದಾರೆ. ಸೋಮವಾರ ಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಅಸ್ಸಾಂ, ಒರಿಸ್ಸಾ ಮತ್ತು ಬಾಂಗ್ಲಾದೇಶದಿಂದ ತಾಲೂಕಿನ ವಿವಿಧ ಕಡೆಗಳಲ್ಲಿ ಸಾವಿರಾರು ಜನ ಕೂಲಿ ಅರಸಿ ಬಂದಿದ್ದಾರೆ. ಆದರೆ ಬಂದ ಕೆಲವೇ ದಿನಗಳಲ್ಲಿ ಇವರು ತಾಲೂಕಿನಲ್ಲಿ ನಡೆಯುವ ವಾರದ ಸಂತೆಗಳಲ್ಲಿ ಸೊಪ್ಪು, ತರಕಾರಿ, ಮಾಂಸ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಮಾರಾಟ ಮಾಡಲು ಮುಂದಾಗುತ್ತಿರುವುದು ಸ್ಥಳೀಯ ವ್ಯಾಪಾರಿಗಳ ಜೀವನೋಪಾಯಕ್ಕೆ ಪೆಟ್ಟು ಬಿದ್ದು ಬೀದಿಗೆ ಬೀಳುವ ಪರಿಸ್ಥಿತಿ ಎದುರಾಗಿದೆ. ಈ ವಿಚಾರವಾಗಿ ವಲಸಿಗರನ್ನು ಸ್ಥಳೀಯರು ಪ್ರಶ್ನೆ ಮಾಡಿದರೆ ಅನುಚಿತ ವರ್ತನೆ ಮಾಡುವ ಜೊತೆಗೆ ಹಲ್ಲೆ ಮಾಡಲು ಮುಂದಾಗುತ್ತಿರುವ ಘಟನೆ ನಡೆಯುತ್ತೆ ಎಂದು ಆತಂಕ ವ್ಯಕ್ತಪಡಿಸಿದರು. ಆದ್ದರಿಂದ ಅಧಿಕಾರಿಗಳು ತಾಲೂಕಿನಲ್ಲಿರುವ ಹೊರ ರಾಜ್ಯ ಹಾಗೂ ದೇಶದ ಕಾರ್ಮಿಕರ ಗುರುತಿನ ಕಾರ್ಡ್ ಸೇರಿದಂತೆ ಇನ್ನಿತರ ದಾಖಲಾತಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸುವ ಜೊತೆಗೆ ಕೂಲಿ ಕಾರ್ಮಿಕರನ್ನು ಈ ಭಾಗಕ್ಕೆ ಕರೆತರುವ ಮಧ್ಯವರ್ತಿಗಳ ಮಾಹಿತಿ ಕಲೆ ಹಾಕಿ ಅವರ ಮೇಲೆ ಹದ್ದಿನ ಕಣ್ಣಿಡುವಂತೆ ಆಗ್ರಹಿಸಿದರು. ಈ ವಿಚಾರದಲ್ಲಿ ಕಾಫಿ ತೋಟದ ಮಾಲೀಕರು ಕೂಲಿಗೆ ಹೊರ ರಾಜ್ಯಗಳಿಂದ ಕಾರ್ಮಿಕರನ್ನು ಕರೆಸಿಕೊಳ್ಳುವಾಗ ಹೆಚ್ಚಿನ ನಿಗಾ ಇಡುವಂತೆ ಮನವಿ ಮಾಡಿದರು.
ಅಸ್ಸಾಂ ಅವರ ಅಥವಾ ಬೇರೆ ದೇಶದವರ, ಬೇರೆ ರಾಜ್ಯದವರ ನಮಗೆ ಗೊತ್ತಿಲ್ಲ. ಅದರ ಮಾಹಿತಿಗಳನ್ನು ನೀವೇ ಕಲೆ ಹಾಕಬೇಕು. ಆದರೆ ಇವರು ಬಂದಿದ್ದು ಇಲ್ಲಿ ಕೂಲಿ ಕೆಲಸಕ್ಕೆ, ಕೂಲಿ ಕಾರ್ಮಿಕರು ಆಗಿ ಬಂದರು ಮೇಡಮ್. ಆದರೆ ಇವತ್ತು ಅವ್ರು ಬಂದು ಮಾಡ್ತಾ ಇರೋದು ಎಂಥದ್ದು ಅಂದರೆ, ನೂರಾರು ವರ್ಷಗಳಿಂದ ಸಂತೆನಲ್ಲಿ ಏನು ವ್ಯಾಪಾರ ವಹಿವಾಟುಗಳನ್ನು ಮಾಡ್ಕೊಂಡು ಬಂದಿದ್ರು ವರ್ತಕರು, ಅವರ ಮೇಲೆ ದಬ್ಬಾಳಿಕೆ ಮಾಡಿ ಇವತ್ತು ಆ ಸಂತೆ ಮಾರುಕಟ್ಟೆಗಳಲ್ಲಿ ಅವರು ಸಹ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಅವರು ಅಂಗಡಿ ಇಟ್ಕೊಳ್ಳೋದಲ್ಲದೆ ನಮ್ಮ ಮೂಲ ವರ್ತಕರಿಗ ವರ್ತಕರ ಮೇಲೆ ದೌರ್ಜನ್ಯಗಳನ್ನ ಎಸಗ್ತಾ ಇದ್ದಾರೆ. ನಮ್ಮ ಮೂಲ ವರ್ತಕರುಗಳು ಈಗ ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಅಲ್ಲಿ ಅವ್ರ ಹತ್ರ ಮಾತಾಡೋಕೆ ಹೋದರೆ ಗಲಾಟೆ ಘರ್ಷಣೆಗಳಾಗುತ್ತೆ, ಬೇಡ ಅಂತೇಳಿ ನಿಮ್ಮ ಹತ್ರ ನ್ಯಾಯ ಕೇಳಲಿಕ್ಕೆ ಅಂತೇಳಿ ನಾವು ಬಂದಿದ್ದೀವಿ. ಮತ್ತೆ ಇದರಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ಈ ಅಧಿಕಾರಿ ವರ್ಗದವರೇ, ಅಂದರೆ ಈ T A P M C ಬರುತ್ತಲ್ವಾ, ಅವರು ಇವ್ರ ಹತ್ರನೂ ಸಹ ಚಂದ ವಸೂಲಿ ಮಾಡ್ತಾರೆ. ಯಾರ ಹತ್ರ ಈ ಅಕ್ರಮವಾಗಿ ಯಾರು ಬಂದು ಅಂಗಡಿ ಮುಂಗಟ್ಟುಗಳನ್ನು ಹಾಕೊಂಡಿದ್ದಾರೆ ಅವ್ರ ಹತ್ರನೂ ಸುಂಕ ವಸೂಲಿ ಮಾಡಿ ತಗೊಂಡೋಗ್ತಾರೆ. ಆದರೆ ನಾವು ತಮ್ಮಲ್ಲಿ ಕೈ ಕೈ ಮುಗಿದು ಕೇಳ್ಕೊಳ್ಳೋದು ಏನು ಅಂದರೆ, ಇವರು ಯಾರು, ಎಲ್ಲಿಂದ ಬಂದರು ಅದನ್ನೆಲ್ಲ ಪರಿಶೀಲನೆ ಮಾಡಿ. ಮತ್ತೆ ಇನ್ನೊಂದು ಹೇಳಬೇಕು ಅಂದರೆ, ಪ್ರತಿದಿನ ಸಕಲೇಶ್ಪುರಕ್ಕೆ ಐನೂರಿಂದ ಸಾವಿರ ಜನ ವಲಸಿಗರು ಬರ್ತಾರೆ. ಇದನ್ನು ನಾನು ತುಂಬ ಸರಿ ಮಾಹಿತಿ ಕೊಟ್ಟಿದ್ದೀನಿ. ಇವರು ಏಕಾಏಕಿ ಬರೋದಕ್ಕೆ ಸಾಧ್ಯ ಇಲ್ಲ ಮೇಡಮ್. ಇಲ್ಲಿ ಯಾರೋ ಒಬ್ಬರು ಇದಕ್ಕೆ ಮೀಡಿಯೇಟರ್ ಇರಬೇಕು, ಮಧ್ಯವರ್ತಿ ಇರಲೇಬೇಕು. ಈಗ ನಾನು ಉದಾಹರಣೆ ಹೇಳ್ತೀನಿ, ನಾನೆಲ್ಲ ಒಂದು ಕಡೆ ಹೋಗಬೇಕು, ಎಲ್ಲ ಹೋಗೊಂದು ಜೀವನ ಮಾಡಬೇಕು ಅಂದರೆ ಅಲ್ಲಿ ಯಾರೋ ನನಗೆ ಪರಿಚಯಸ್ಥರಿದ್ದು ನನ್ನನ್ನು ಕರೆಸ್ಕೋಬೇಕು. ಆ ರೀತಿ ಇಲ್ಲಿ ಯಾರೋ ಮಧ್ಯವರ್ತಿ ಕೆಲಸ ಮಾಡ್ತಾರೆ. ಆ ಮಧ್ಯವರ್ತಿ ಯಾರು ಅನ್ನೋದನ್ನು ಮೊದಲು ಅವ್ರ ಮೇಲೆ ನಿಗಾ ಇಟ್ಟು ಆ ಮಧ್ಯವರ್ತಿನ ಕಂಡುಹಿಡಿದು ಇಲ್ಲಿಗೆ ಅಕ್ರಮ ವಲಸೆ ವಲಸಿಗರು ಬರೋದನ್ನು ತಡೆ ಹಿಡಿಬೇಕು. ಹಾಗೆಯೇ ಈಗ ಏನು ನಮ್ಮ ಸಂತೆ ಸಂತೆನಲ್ಲಿ ಅಂಗಡಿಗಳನ್ನು ಹಾಕೊಂಡಿದ್ದಾರೆ, ಅವರನ್ನು ದಯವಿಟ್ಟು ತಾವು ತೆರವುಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮ ಹತ್ರ ಅತ್ಯಂತ ವಿನಯಪೂರ್ಣವಾಗಿ ಕೈ ಮುಗಿದು ಎಲ್ಲ ಸಕಲೇಶಪುರದ ಜನತೆಯ ಪರವಾಗಿ ಕೇಳ್ಕೊಳ್ತಿದ್ದೀನಿ. ಯಾಕೆ ಅಂದರೆ ಇದು ಗಿಡವಾಗಿದ್ದಾಗಲೇ ನಾವು ಎಚ್ಚೆತ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ಸುತ್ತೆ. ಮರವಾದ ಮೇಲೆ ನಮ್ಮ ಕೈಲೂ ಕಂಟ್ರೋಲ್ ಇರಲ್ಲ, ನಿಮಗೂ ಸಹ ಸಿಗಲ್ಲ, ಅಧಿಕಾರಿ ವರ್ಗದವ್ರ ಕೈಗೂ ಸಿಗಲ್ಲ ಅಂತೇಳಿ ನಿಮ್ಮ ಮುಖಾಂತರ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಮಲೆನಾಡು ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಪುಟ್ಟರಾಜು ಮಳಲಿ, ತಾಲೂಕು ಉಪಾಧ್ಯಕ್ಷ ತೇಜಸ್, ಉಸ್ತುವಾರಿ ಚಂದು, ನಿಕಟಪೂರ್ವ ಜಿಲ್ಲಾ ಕಾರ್ಯದರ್ಶಿ ಮಂಜು ದೇವ್ ಹುಲ್ಲಳ್ಳಿ, ಮುಖಂಡರಾದ ಗಿರೀಶ್, ರಿತೇಶ್, ಪ್ರಶಾಂತ್, ಕೃತಿವರ್ಮ, ನಾಗರಾಜ್, ಶೇಖರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. M B Umesh, TV forty six Malenadu news, Sakleshpur.